ಮನೆ.
ಆಮೇಲೆ ಹೆಂಡತಿ ಬಂದ್ಮೇಲೆ.
ಆದ್ರೆ ಆಂಟಿ ಮತ್ತೆ ನೀವಿಬ್ರೆ ಬಿಕೋ ಅನ್ನುತ್ ಮನೆ.
ಇಷ್ಟ ಆಯ್ತಾನಪ್ಪ ಅಲ್ವಾ? ಅದೇ ಇದನ್ನ ಆ್ಯಂಟಿಕ್ ಪೀಸ್ ಎಲ್ಲರೂ ಇಡ್ಬೋದು.
ಇಲ್ಲ, ಇದು ಮೆಮೊರಿ ಪಡ್ಡು. ಬಸ್ರಿ ಬಯಕೆ ಬಸ್ರಿ. ನಂಗೆ ಏರ್ ಫ್ರೈಯರ್ ಬೇಕು, ಏರ್ ಫ್ರೈಯರ್ ಬೇಕು.
ನಾನು ಬಂದಾಗ ಹೋದಾಗ ಇಲ್ಲೆಲ್ಲ ನೋಡ್ಕೊಳ್ಳೋಕ್ಕೆ ಆ ಬಿಲ್ಡಿಂಗು ಈ ಬಿಲ್ಡಿಂಗ್ನ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದ್ದಾಗ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Madan Gowda YouTube channel. ಎಲ್ಲ ಪ್ಯಾಕಿಂಗ್ ನಡೀತಾ ಇದೆ ಗೈಸ್. ಯಾಕೆ ಅಂತ ನೀವು ಆಗಲೇ ನೋಡಿರ್ತೀರ, ನಾವು ಹೊಸ ಮನೆಗೆ ಹೋಗಿದ್ದೀವಿ. ನಾವು ಈ ಮನೆಗೆ ಬಂದು ಒಂದು 20 ವರ್ಷ ಆಗಿತ್ತು. ಅದಾದಮೇಲೆ ಈ ಮನೇನ ಖಾಲಿ ಮಾಡ್ತಾ ಇದ್ದೀವಿ.
ಹೌದು ಹೌದು, ಖಾಲಿ ಮಾಡ್ತಾ ಇದ್ದಾರೆ ನಮ್ಮ ಅಣ್ಣ ಅವರು.
ಏನಂತೀರಾ? ಎಸ್,
ಬೇರೆ ಮನೆ, ದೊಡ್ಡ ಮನೆಗೆ ಹೋಗಿದ್ದಾರೆ.
ದೊಡ್ಡ ಮನೆಗೆ ಹೋಗಿದ್ದೀವಿ. ಅದಕ್ಕೆ ಶಿಫ್ಟಿಂಗ್ಗೋಸ್ಕರ ನಂದಿ, ನಮ್ಮ ಭಾವ ಆ್ಯಂಡ್ ನಾನು, ನಮ್ಮ ಲೋಹಿತ ಎಲ್ಲ ಸಪೋರ್ಟ್ ಮಾಡಿ ಎಲ್ಲ ಕಾಟನ್.
ಈ ಮನೇಲೇ ನಾವು ಬೆಳೆದಿದ್ದೆಲ್ಲ.
ಹೌದು,
ಇವಾಗ ಅನಿವಾರ್ಯತೆ, ದೊಡ್ಡ ಮನೆ ಬೇಕಾಗಿದೆ, ಅವಶ್ಯಕತೆ ಇದೆ, ಹಂಗಾಗಿ ಶಿಫ್ಟ್ ಆಗಿದ್ದಾರೆ. ಈ ಮನೆನ ಲೀಸ್ಗೆ ಬಾಡಿಗೆಗೆ ಏನೋ ಕೊಟ್ಟಿದ್ದಾರೆ, ನನಗಷ್ಟು ಗೊತ್ತಿಲ್ಲ ಗೈಸ್.
ಬಾಡಿಗೆ ರೆಂಟ್.
ಇದ್ರದ್ದು ವರ್ಷದ ಕೊಡು ಇಲ್ಲೇ
ಈ ಮನೆ ರೆಂಟು ಕೊಟ್ಟಿದ್ದೀವಿ. ಕೆಳಗಡೆ ಮನೆ, ಈ ಮನೆ ಎರಡೂ ರೆಂಟು ಕೊಟ್ಟು ನಾವು ಹೊಸ ಮನೆಗೆ ಹೋಗಿದ್ದೀವಿ.
ಬೇರೆ ಮನೆ ಹೋಗಿದ್ದಾರೆ.
ಎಸ್, ಬನ್ನಿ, ಶಿಫ್ಟಿಂಗ್ ನಡೀತಾ ಇದೆ.
ಇವಾಗೆಲ್ಲ ಶಿಫ್ಟಿಂಗ್ ನಡೀತಾ ಇದೆ. ಅಷ್ಟೇನು ಐಟಮ್ಸ್ ಇಲ್ಲಿಲ್ಲ ಆಲ್ಮೋಸ್ಟ್. ಸ್ವಲ್ಪ
ಎಷ್ಟು ವರ್ಷ ಆಗಿರ್ಬೋದು ಮಧು ಇದು ಕ್ಲಾಕು ಅಲ್ವಾ?
ಯಾರು ಕೊಟ್ಟಿದ್ ನಿಂಗೆ ನೆನಪಾಯ್ತಾ?
ಇಲ್ಲ, ಯಾವ ಪ್ರಾಬ್ಲಮ್ ಆಂಟಿ?
ಪ್ರವೀಣ್ ಆಂಟಿ. ಇವರು ಎದುರುಗಡೆ ಮನೇಲಿ ಇದ್ರಲ್ಲ, ಅವ್ರು ಕೊಟ್ಟಿದ್ದಿದ್ದು ಯಾವಾಗ ಗೊತ್ತಾ?
ಓ
ಈ ಮನೆ ಗೃಹಪ್ರವೇಶದಲ್ಲೇನೋ.
ಹಾಂ,
ಈ ಮನೆ ಗೃಹಪ್ರವೇಶದಲ್ಲಿ ಕೊಟ್ಟಿದ್ದಿದ್ದು ಗಿಫ್ಟ್. ನಂಗೆ ಹೆವಿ ಇಷ್ಟ ಇದು, ತುಂಬಾ ಇಷ್ಟ ನಂಗಿದು.
ತಗೊಂಡೋಗಿ ಮೈಸೂರಿಗೆ.
ಹಂಗಲ್ಲ, ಅಲ್ಲೇ ಇಡ್ತೀನಿ ಒಂದು ಎಲ್ಲ ಹಾಕಿದ್ರೆ ಇದು ಓಡುತ್ತೆ ಕ್ಲಾಕ್. ಚೆನ್ನಾಗಿದೆ, ನನ್ನ ಫೇವ್ರೆಟ್ ಇದರಲ್ಲಿ ನನ್ನ ಶೋಕೇಸ್ ಐಟಮಲ್ಲಿ. ಮತ್ತೆ ಬೇಕಾಗಿರೋ ಏನೋ ಪ್ರೈಸಸ್, ನಮ್ಮದು ಸಾಧನೆಗಳು ಅದೆಲ್ಲ ಎತ್ತಿಟ್ಕೋತಾ ಇದೀವಿ.
ಎಸ್, ಇದರಲ್ಲಿ ಫ್ರೇಮ್ಸ್ ಎಲ್ಲ ಇದೆ.
ಇದರಲ್ಲಿ ಫ್ರೇಮ್ಸ್ ಇದೆ.
ಆ್ಯಂಡ್ ಸ್ಮಾರ್ಟ್ ಗಾಯ್ ಲೋಹಿತ್ ಬಂದಿದ್ದಾರೆ ನಮ್ಮ ಸಪೋರ್ಟ್ಗೆ. ಚೀಲಗಳು ತರಕ್ಕೆ ಕಳಿಸಿದೆ ಗೈಸ್, ಚೀಲಗಳು ಬಂದಿದೆ ಗೈಸ್. ನಮ್ಮ ಮನೇಲಿ ಈ ರೂಮ್ ಐತೆ ಅಂತ ನಿಮ್ಗೆ ಹೇಳೇ ಇರಲಿಲ್ಲ ನೋಡಿ. ಇದೊಂದು ಸ್ಟೋರ್ ರೂಮ್ ಥರ ಮೇಂಟೈನ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ವಾಷಿಂಗ್ ಮಿಷಿನ್ ಇದೆ, ಇದನ್ನು ತಗೊಂಡು ಹೋಗಬೇಕು. ಆ್ಯಂಡ್ ಗ್ಯಾಸು, ಸಣ್ಣ ಪುಟ್ಟ ನಮ್ಮ ಬಾಡಿಗೆ ಮನೆಗಳಿಗೆ ಅಲ್ಲಿಗೆ ಇಲ್ಲಿಗೆ ಎಲ್ಲ ಪೇಂಟ್ ಮಾಡ್ಸೋಕ್ಕೆ ಪೇಂಟ್ ತರ್ತಾ ಇರ್ತೀನಲ್ವ, ಅದೆಲ್ಲ ಐಟಮ್ಗಳು ಇಲ್ಲೇ ಇದೆ. ಇದನ್ನೆಲ್ಲ ಎತ್ಕೊಂಡು ಹೋಗ್ಬೇಕು. ನಮ್ಮ ಬಾಯ್ಸ್ ಬಂದಿದ್ದಾರೆ. ಪ್ರೀತಮ್ ನ್ಯೂ ಮೆಂಬರ್ ಜಾಯ್ನಿಂಗ್ ಆಗಿದ್ದಾರೆ.
ಇಷ್ಟು ವರ್ಷಕ್ಕೆ ಈ ಮನೆ ಒಳಗೆ, ಈ ರೂಮ್ ಒಳಗೆ ನಾವು ಇದೇ ಫಸ್ಟ್ ಟೈಮ್ ಕಾಲಿಡ್ತಾ ಇರೋದು.
ಏನು ನಾವು ಜಾಸ್ತಿ ಬರಲ್ಲ, ಬರೀ ಸ್ಟೋರ್ ಮಾಡೋಕ್ಕಷ್ಟೇ. ನೋಡಿ, ಅವತ್ತಿನ ಕಾಲಕ್ಕೆ ನಾನು ಯಾರು ಫೋಟೋ ಹಾಕ್ಕೊಂಡಿದ್ದೆ ಬೀರು ಮೇಲೆ, ಬ್ರಿಟಿಷ್ ಕ್ವೀನ್ ರಮ್ಯಾ. ನೋಡಿ, ಈ ಬೀರಲ್ಲಿ ಏನೂ ಇಲ್ಲ ಸದ್ಯಕ್ಕೆ, ಇನ್ನು ಮೇಲ್ಗಡೆ ಇಟ್ಬಿಟ್ಟಿದ್ದೀವಿ ಯೂಸ್ ಮಾಡಲ್ಲ ಅಂತ. ಒಂದು ವಾಷಿಂಗ್ ಮಿಷಿನ್ ಒಂದು ಎತ್ಕೊಂಡು ಹೋಗ್ಬೇಕು ಈಗ.
ನಾಲ್ಕು ಜನ ಸೇರ್ಕೊಂಡು ಒಂದು ವಾಷಿಂಗ್ ಮಿಷಿನ್ ಎತ್ತಕ್ಕಾಯ್ತಲ್ಲ ನಿಮ್ ಕೈಲಿ. ಏ ಹುಷಾರು ಕಣ್ರಪ್ಪ, ಆಮೇಲೆ ಹುಷಾರು ಹುಷಾರು. ಹಾ ಬರ್ಲಿ ಬರ್ಲಿ, ಹುಷಾರು. ಆ ಕಡೆ ಬೆಂಡ್ ಮಾಡ್ಬೇಡಿ, ರೋಡ್ ಬಿದ್ದೋಯ್ತದೆ.
ಏನು?
ಆಗ ಕಟ್ಬಿಟ್ಟು ಬಿಡತ್ತಾನೆ ಕೆಳಕ್ಕೆ.
ಬಿಡ್ಬೋದು.
ಹಾ, ಬಂತು ವಾಷಿಂಗ್ ಮಿಷಿನ್ ಕೆಳಗೆ.
ಇಲ್ಲ ಆಗಲ್ಲ, ಎತ್ತಬೇಕು. ಇರಿ ಇರಿ ಇರಿ, ಎತ್ತಬೇಕು ಎತ್ತಬೇಕು ಎತ್ತಬೇಕು.
ಇರು, ನನ್ನ ಕಚ್ಕೊಂಡ್ಬಿಡ್ತೀನಿ.
ಒಂದ್ ನಿಮಿಷ ಅಮ್ಮ, ಬೀಳ್ಸ್ಬಿಟ್ಟಿರ ನೀವು, ಆಮೇಲೆ ಏನಾರು ಮಾಡ್ಕೊಬಿಟ್ಟಿರ, ಸ್ಕ್ರಾಚ್ ಆಗುತ್ತೆ.
ಮೇಲೆ ತೋ.
ನಂದಿ ಮೇಲೆ. ಏ, ಈ ಕಡೆ ಈ ಕಡೆ ಈ ಕಡೆ.
ಆ ಕಡೆ ಹುಷಾರು.
ನಿಕ್ಕಿಗೆ ಒಂದ್ ಕೈ ಹಾಕಿ ನಿಕ್ಕಿ.
ಎಲ್ಲ ಹಾಕ್ಲಿ.
ಊ ಯಪ್ಪ, ಭಯ ಆಯ್ತೈತ್ ನನ್ಗೇನೆ. ಅಷ್ಟು ಹೈಟ್, ಅಷ್ಟು ಭಾರ ಇರುತ್ತೆ ವಾಷಿಂಗ್ ಮಿಷಿನು. ಅಬ್ಬಾ,
250 kg ಇರುತ್ತೆ. ಕೆಳಗಡೆ ಹಿಡೀಲ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಏ, ಸರಿಯಾಗಿ ವೆಯ್ಟ್ ಇರುತ್ತೆ.
ಇದು ನನ್ನ ಪ್ರಕಾರ ಒಳಗಡೆ ನೀರಿರುತ್ತೆ.
ಎಂತದು ಇಲ್ಲ ಕಣ, ನೀರಿದೆ ಎತ್ತಕ್ಕೆ ಆಗಲ್ಲ.
ಆ ಡ್ರಮ್ ಏನೇ ಅದೇನೋ ಇದೇನೋ ಇರುತ್ತಲ್ಲ ವೆಯ್ಟು ಒಳಗೆ.
ಜಾಸ್ತಿ ಡ್ರಮ್ಮಿಗೆ ಸಿಮೆಂಟ್ ಹಾಕಿರ್ತಾರೆ ಔಟ್ರಲ್ಲಿ.
ಗೈಸ್, ಗ್ಯಾಪಲ್ಲಿ ಊಟ ಮಾಡಕ್ಕೆ ಬಂದಿದ್ದೀವಿ. ನಾನು, ನಂದೀಶ್ ಹಾಗೂ ನಮ್ಮ ಬಾವ ಮಧು. ಮಧು ಹಾಫ್ ರೈಸ್ ಅಷ್ಟೇ ಗೈಸ್. ಯಾಕೆ? ಹೊಟ್ಟೆ ತುಂಬ ಊಟ ಮಾಡಬೇಕು,
ತಿನ್ನಕ್ಕಾಗಲ್ಲ ಫುಲ್ಲು, ಮತ್ತೆ ಚಿಕನು ಜಾಸ್ತಿ ತಿನ್ನಕ್ಕಾಗಲ್ಲ.
ಕೆಲಸ ಜಾಸ್ತಿ. ಲಾಲಿಪಾಪು ಮತ್ತು ಕಬಾಬ್ ತೊಗೊಂಡಿದ್ದೀವಿ ಗೈಸ್. ಈಗ ಊಟ ಮಾಡಿಕೊಂಡು ಹೊಸ ಮನೆ ಹತ್ರ ಹೋಗ್ಬೇಕು, ಐಟಮ್ಸ್ ಹಾಕ್ಕೊಂಡು. ಈ ಬ್ಯಾಗು ನೀವು ನೋಡಿ, ಅರೌಂಡ್ ಒಂದು 20 ವರ್ಷ ಆಗಿರ್ಬೋದು ಗೈಸ್. ನಮ್ಮ ಅಮ್ಮ ಮದುವೆ ಆದಾಗ ತೊಗೊಂಡಿರೋದು ಅನ್ಕೊಂತೀನಿ. ನಮ್ಮ ಚಿಕ್ಕ ವಯಸ್ಸಲ್ಲೆಲ್ಲ ಚಿಕನ್ ಇದರಲ್ಲೇ ತತ್ತಾ ಇದ್ದು ಹಿಡ್ಕೊಂಡು ಹೋಗೋದು ನಮ್ಮಮ್ಮ. ಎಷ್ಟೊಂದು ಆ್ಯಂಟಿಕ್ ಪೀಸ್ಗಳಿದೆ ಇದರಲ್ಲಿ, ಎಲ್ಲ ಖಾಲಿ ಗೈಸ್ ಆಲ್ಮೋಸ್ಟ್. ನೋಡಿ, ಇದರಲ್ಲಿ ಹಸಿಟ್ಟಿದೆ ಆ್ಯಂಡ್ ಅಕ್ಕಿ ಇದೆ. ಇದೆಲ್ಲ ಎತ್ಕೊಂಡ್ರೆ ಮಚ್ಚು ತುರೆಮಣೆ ಇಷ್ಟು ಎತ್ಕೊಂಡು ಹೋಗ್ಬೇಕು. ನಂದೀಶ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಎಲ್ಲ ತುಂಬಿಡ್ತಾ ಇದೀವಿ ಗೈಸ್. ಮಣ್ಣಿಂದು ಗೋಲ್ಕ ಒಡೆದೋಗುತ್ತೆ ಅಂದ್ಬಿಟ್ಟು ಇದು ಮಾಡಿದ್ದೀವಿ. ಇದರಲ್ಲಿ ಒಂದು ಸ್ವಲ್ಪ ಪಾತ್ರೆ ಹಾಕ್ಕೊಂಡಿದ್ದೀವಿ. ಇದು ವೇಸ್ಟೇಜ್ಗೆ ಗೈಸ್, ಅದು ವರ್ಕ್ ಆಗಲ್ಲ ಬಿಡಿ ನಂದೀಶ್.
ಓಕೆ.
ಇದೊಂದು ಕ್ವೀನ್ ಸೈಜ್ ಬೆಡ್ಡು, ಇದೊಂದು ಎತ್ಕೊತೀನಿ. ಆ್ಯಂಡ್ ಇದು ಚಿಕ್ಕ ವಾರ್ಡ್ರೂಮ್ ಮಾಡಿಸಿದ್ದೆ, ಇಲ್ಲಿ ಸ್ಪೇಸ್ ಇಲ್ಲ ಅಂತ ಅಂದ್ಬಿಟ್ಟು. ಇದನ್ನು ಮೇಲ್ಗಡೆ ಮನೆಗೆ ರೂಮ್ಗೆ ಹಾಕೊತೀನಿ. ರೂಮ್ನ ಬಾಡಿಗೆ ಕೊಡ್ತಾ ಇಲ್ಲ. ರೂಮಲ್ಲಿ ಈ ದಿವಾನ ಮತ್ತು ಅದೊಂದು ಇದು ಕಬೋರ್ಡು. ನಾನು ಬಂದಾಗ ಹೋದಾಗ ಇಲ್ಲೆಲ್ಲ ನೋಡ್ಕೊಳ್ಳೋಕ್ಕೆ, ಆ ಬಿಲ್ಡಿಂಗು ಈ ಬಿಲ್ಡಿಂಗ್ನ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದ್ದಾಗ ಬೇಕಾಗುತ್ತೆ, ನೆಸೆಸರಿ ಇರುತ್ತೆ. ಅದಕ್ಕೆ ಅವೆರಡನ್ನ ಇಲ್ಲೇ ಬಿಟ್ಬಿಟ್ಟು ಈ ಸೋಫಾ ಎಲ್ಲ ಊರಿಗೆ ಹಾಕಿಸ್ಬಿಡ್ತೀನಿ ಗೈಸ್. ನಂದೀಶ್, ಬಂದಾಗ ಬೇಕಾಗುತ್ತಲ್ವ ಅದು ಮೇಲ್ಗಡೆ ರೂಮು? ನಂದೀಶ್, ಈ ದಿವಾನ ಮೇಲ್ಗಡೆ ಹಾಕೋಣ ಅನ್ಕೊಂಡಿದ್ದೀನಿ ನೀನು ಬಂದಾಗಿರೋಕ್ಕೆ.
ಹಾ, ಅಷ್ಟೇ. ಏನಾದ್ರು ಕೆಲಸ ಗಿಲ್ಸ ಇದ್ದಾಗ ಇಲ್ಲಿರೋದು ಈಗ ಬೇಕಾಗೋದು ಬಿಡು.
ಹಾಂ, ಹಾಫ್ ಆಫ್ the ಮನೆ ಖಾಲಿ ಖಾಲಿ ಆಗ್ತಿದೆ ನೋಡಿ. ಇದೆಲ್ಲ ಎತ್ಕೊಂಡು ಹೋಗಿದ್ದೀವಿ. ಕಿಚನ್ ಕಂಪ್ಲೀಟಾಗಿ ಫುಲ್ ಖಾಲಿಯಾಗಿದೆ ನೋಡಿ. ಇನ್ನೂ ಸ್ವಲ್ಪ ಇಟ್ಟಿದ್ದೀವಿ. ಇದನ್ನೆಲ್ಲ ಅರ್ಧ ಮುಕ್ಕಾಲು ಭಾಗ ಊರಿಗೆ ಹೋಗುತ್ತೆ, ಸ್ವಲ್ಪ ಮಾತ್ರ ಹೊಸ ಮನೆಗೆ ತಗೋಯ್ತಾ ಇರೋದು. ಎಲ್ಲ ಅಂಡ್ಬಿಟ್ಟಿದ್ದೀವಿ. ಈಗ ಬಾಡಿಗೆ
ನಾಳೆ ಮತ್ತೆ ಬಂದು ಕ್ಲೀನ್ ಮಾಡ್ಬೇಕು ಇನ್ನೊಂದ್ಸಲ.
ಅಲ್ವಾ, ಬಾಡಿಗೆ ಮನೆಯವ್ರಿಗೆ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಡ್ಬೇಕು.
ನೋಡಿ, ಈ ಫ್ರೇಮ್ ಈಗ ಹೊಸ ಮನೆಗೆ ಹೋಗುತ್ತೆ ಗೈಸ್. ಗೈಸ್, ಫೈನಲಿ ಒಂದು 50% ಎಲ್ಲ ಕವರ್ ಆಯಿತು. ಈಗ ಲೈಟ್ ಆಫ್ ಮಾಡೋಣ ಬನ್ನಿ, ಹೊಸ ಮನೆಗೆ ಹೋಗೋಣ ಗೈಸ್. ಈಗ ನಾವು ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಹೊಸ ಇರಬೇಕೇನ, ಇಲ್ಲೇ ಹುಡುಕ್ಬೇಕು ಏರಿಯಾಗೆ ಹೊಸಬ್ರು ಗೈಸ್.
ಇಲ್ಲಿ ಡಿ ಮಾರ್ಟ್ ಇಲ್ಲ ಅನ್ಸುತ್ತೆ ಅಲ್ವಾ? ದೂರ ಏನೋ.
ಈಗ ನಾವು ಡಿ ಮಾರ್ಟ್ಗೆ ಹೋಗಿ ಹುಡುಕ್ಬೇಕು, ಎಲ್ಲಿದೆ ಡಿ ಮಾರ್ಟು, ಇಲ್ಲ ರಿಲಯನ್ಸ್ ಫ್ರೆಶ್, ಇಲ್ಲ ವಿಶಾಲ್ ಮಾರ್ಟು, ಯಾವುದಿದೆ ಅದ್ರಲ್ಲಿ ತೊಗೊಳ್ಳೋದು.
ಆ್ಯಕ್ಚುಲಿ ನಮ್ಗೆ ಡಿ ಮಾರ್ಟಲ್ಲಿ ತೊಗೊಂಡು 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 ಅಭ್ಯಾಸ ಆಗ್ಬಿಟ್ಟಿದೆ. ನಾವು ಏನು ಹಿಂಗೆ ಬಂದಿದ್ದೀವಿ ಅಂತ ಅನ್ಕೋಬೇಡಿ. ನಾವು ಸ್ಟ್ರೇಟ್ ಅವೇ ಫಂಕ್ಷನ್ ಮುಗಿಸ್ಕೊಂಡು, ಸೀಮಂತ ಮುಗಿಸ್ಕೊಂಡು ಟು ಹೌಸ್ ಕೀಪಿಂಗ್ ಗೈಸ್ ಬಂದಿದ್ದೀವಿ ಫಾರ್ ಕ್ಲೀನಿಂಗ್.
ಸ್ಟ್ರೇಟ್ ಸೀಮಂತೆಯಿಂದ ಬಂದಿದ್ದಾರೆ.
ನಿಮ್ಗೆ ಏನಾದ್ರು ಬೇಕಿದ್ರೆ
ಶಿಲ್ ಏನೋ ಗುಡ್ಸಿಂಗ್ ಮೀ ಮಾಪಿಂಗ್. ಇಲ್ಲಿ ಎದುರುಗಡೆ ಒಂದು ನಾಯಿ ಫ್ರೆಂಡ್ ಆಗಿದೆ ಗೈಸ್, ಬೊಗಳ್ತಾನೆ ಇದ್ದಾನೆ.
ಎಸ್ ಗಾಯ್ಸ್, ಈಗ ನಾವು ಹೋಗ್ಬಿಟ್ಟು ಏನೋ bucket, jug, soap, brush, necessary need ಏನಿದೆ ಅದನ್ನು ತಗೊಂಡು ಬರಬೇಕು.
bucket, soap, brush,
ನೋಡಿ, ಕಾರ್ ಇಲ್ಲಿ ನಿಂತಿದೆ, ನಮ್ಮ ಕಾರ್ ಇಲ್ಲಿ ನಿಂತಿದೆ.
ಹೌದು, ಮಾಪ್, ಡೆಕೋರೇಷನ್ ಐಟಮ್ಸ್ ಎಲ್ಲ.
ಎಸ್, ಮಧು ನೀಟಾಗಿ ಡೆಕೋರೇಟ್ ಮಾಡ್ಕೊಡ್ತೀನಿ ಅಂತ ಹೇಳಿದಾಳೆ, ಹಂಗೆ ಇಟ್ಕೊಬೇಕಂತೆ.
ಹೌದು, ಹಂಗೆ ಇಟ್ಕೋ.
ಬನ್ನಿ ನಿಶಾ,
ಹೆಂಡ್ತಿ ಬರೋವರೆಗೂ ಹಂಗೆ ಇಟ್ಕೋ.
ಸಕ್ಕತ್ತಾಗಿದೆ ಮನೆ.
ಇಷ್ಟ ಆಯ್ತಾನಪ್ಪ
ಆಮೇಲೆ ಹೆಂಡ್ತಿ ಬಂದ್ಮೇಲೆ
ಆದ್ರೆ ಆಂಟಿ ಮತ್ತೆ ನೀವಿಬ್ರೆ ಬಿಕೋ ಅನ್ನುತ್ ಮನೆ.
ಅಲ್ವಾ?
ನೀವು
ಇಲ್ಲ, ನಾನು ಬರ್ತಾ
ಅದೇ ಅದೇ.
ಮದ್ವೆ ಆದ್ಮೇಲೆ ಸರಿ, ನೀನ್ ಯಾಕೆ ಬರ್ತೀಯ?
ಇರ್ತೀನಿ.
ಅವ್ರ ಹೆಂಡತಿ ಬರ್ಬೇಕು.
ಯಾಕೆ ನಮ್ಮ ಅಮ್ಮನ ಮನೆಗೆ ನಾನು ಬರ್ಬಾರ್ದೇನೆ?
ಏ ಇಬ್ರು ಬನ್ನಿ ಅಮ್ಮ, ಎಲ್ಲರದು ಮನೆ, ಅದಕ್ಕೆ ಇಷ್ಟು ದೊಡ್ಡ ಮನೆ ಮಾಡಿರೋದು, ಎಲ್ಲರೂ ಇರಬೇಕು ಅಂತ.
ಏನಕ್ಕೆ ಇಷ್ಟು ದೊಡ್ಡ ಮನೆ ಮಾಡೋರೆ?
ಐಟಮ್ ತಗೊಳ್ಳೋ ಗ್ಯಾಪಲ್ಲಿ ದೋಸೆ ತಿಂತಾ ಇದ್ದೀವಿ, ಹೊಟ್ಟೆ ಹಸಿತಿತ್ತಂತೆ.
99 ವೆರೈಟೀಸ್ ದೋಸೆ ಸಿಗುತ್ತಂತ ಇಲ್ಲಿ.
ಹೌದಾ? ನಾನು ಮೈಸೂರು ದೋಸೆನಾ ಇದು?
ಹಾ,
ನಿಂದು ಈ ಮಸಾಲೆ.
ಗೀ ಮಸಾಲೆ ಅವರು
ಇವರು ಪಾನಿಪುರಿ, ಗೋಲ್ಗಪ್ಪ, ಗೋಲ್ಗಪ್ಪ ಪ್ರಿಯರವರು.
ಗೋಲ್ಗಪ್ಪ.
ಬೇಡವಾ ದೋಸೆ? ಚೆನ್ನಾಗೈತೆ. ಡಿ ಮಾರ್ಟಿಗೆ ಬಂದಿದ್ದೀವಿ ಗೈಸ್, ಐಟಮ್ಸ್ ತಗೊಂಡು ಹೋಗ್ಬೇಕು. 10 ಗಂಟೆ ಕ್ಲೋಸ್ ಅಂತೆ, ಅಷ್ಟ್ರಲ್ಲಿ ತಗೊಂಡು ಹೊರಡುವ ಬನ್ನಿ. ಗಾಯ್ಸ್ ನೋಡಿ, ಆ್ಯಸ್ ಆಫ್ ನಾವು ಇಷ್ಟು ಶಾಪಿಂಗ್ ಮಾಡಿದ್ದೀವಿ. ದೀಪ ನೋಡ್ತಾ ಇದ್ದಾರೆ, ದೀಪ ಚೆನ್ನಾಗಿಲ್ವನಪ್ಪ?
ಬೇಡ, ಬೆಳ್ಳಿದೆ ಇಡಿ.
ಓಕೆ Madhugowda, next
next ಹಿಂಗೆ ಮುಂದಕ್ಕೆ ಹೋಯ್ತಾ ಇರೋದು. ಇವಾಗ ಸುಮ್ಮನೆ ಸಿಂಪಲ್ ಆಗಿ ತಗೋತಾ ಇರೋದು, ಆಮೇಲೆ ಇನ್ನೊಂದ್ಸಲ ಗ್ರ್ಯಾಂಡ್ ಆಗಿರೋದು.
ತುಂಬಿಡ್ತಲ್ಲ ಕಾರ್ಟ್. ಆ್ಯಸ್ ಆಫ್ ನಾವು ಅಷ್ಟೇ. ಮನೆಗೆಲ್ಲ ಒಂದ್ಸತಿ ನೀಟಾಗಿ ಸೆಟಪ್ ಮಾಡೋಕ್ಕೆ ಎಲ್ಲ ಐಟಮ್ಸ್ ಬೇಕು.
ಪಾತ್ರೆಗಂತೂ ಕೈಯೇ ಹಾಕಲ್ಲ ನಾನು. ನಮ್ಮಮ್ಮ ಒಂದು 4 ಮೂಟೆ ಹೊಸ ಪಾತ್ರೆ ಅವಾಗಿಂದನೂ ಎಷ್ಟು.
ಇದುವರೆಗೂ ಯೂಸ್ ಮಾಡಿಲ್ಲ ಆಂಟೀಸ್, ಗೊತ್ತಲ್ಲ ಗೈಸ್, ಎಲ್ಲ ಮೂಟೆ ಕಟ್ ಮೇಲೆ ಹಾಕಿದ್ರು. ಈಗ ತಗೊಂಬಂದು ಇನ್ನೊಂದು ಮೂಟೆನ. ಟೈಮು 12:30 ಆಗಿದೆ. ಇವ್ರ ಬಯಕೆಗಳು ನೋಡಿ, ಒಬ್ರಿಗೆ
ಬೈಕೆ ಎಲ್ಲ ನೀವು ಬೆಂಗಳೂರಲ್ಲಿ 10:30ಗೆ ಆರ್ಡರ್ ಮಾಡೋರು 12:30ಗೆ ಬರ್ತದೆ ಅಂತ ಗೊತ್ತಿರಲಿಲ್ಲ.
ಇವರಿಬ್ರು ಗಂಡ ಹೆಂಡತಿ ಸೇರ್ಕೊಂಡು ಮಾಡಿದ್ರು ಗೈಸ್.
ನಾನಲ್ಲಪ್ಪ,
ನಾನಲ್ಲ ಇನ್ಯಾರಪ್ಪ? ನಾನಲ್ಲ, ನಾನು ಮುಟ್ಟಿದಾಗ ಅಂದ್ಬಿಟ್ಟು ನಾನು.
ಮುಟ್ಟಿರೋ ಕೈ ಆದಾಗೋದೆ.
ಹಾ, ಆಯ್ತು.
ನನ್ನ ಫೋನ್ ತಗೊಂಡು ಯಾರ್ಯಾರು ಆ್ಯಡ್ ಕಾರ್ಟ್ ಹಾಕಿದ್ರು ಐಟಮ್ಸ್ಗಳು. ಆಮೇಲೆ ನನ್ನ ಕಾಲು ಹಿಡ್ಕೊಂಡ್ರು, ಪ್ಲೀಸ್ ಏರ್ ಫ್ರೈಯರ್ನ ಬುಕ್ ಮಾಡು ಬುಕ್ ಮಾಡು ಅಂತ. ಕಾಲು ಹಿಡಿದು ಬೇಡ್ಕೊಂಡು ಎಲ್ಲ ಬುಕ್ ಮಾಡಿಸಿಸ್ಕೊಂಡವ್ರೆ. ಎಲ್ಲ ಬುಕ್ ಮಾಡಿದೀನಿ. ಇವಾಗ ನೋಡಿ ಹೆಂಗೆ ಅಪ್ಪೋದನ್ನೇ ಮಾಡ್ತವ್ರೆ.
ನೋಡಿ ಏರ್ ಫ್ರೈಯರ್ ಬಂದಿದೆ ಗೈಸ್ ಮುದುಗೌಡವ್ರ ಕಡೆಯಿಂದ ನಮ್ಮ ಮನೆಗೆ. ಇದು ಹೆಂಗೆ ಯೂಸ್ ಮಾಡೋದು ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ.
ನಮ್ಮ ಅಣ್ಣಂಗೇನು ಬೇಡವಾಗಿರ್ಲಿಲ್ಲ. ನಮ್ಮ ಅಣ್ಣಂಗೆ ಏರ್ ಫ್ರೈಯರ್ ಹೆಂಗ್ ಯೂಸ್ ಮಾಡೋದು ಅನ್ನೋದೇ ಗೊತ್ತಿಲ್ಲ.
I am not fantasy.
ಇಲ್ಲೊಂದು ಮಗು ಇದೆ ನಮ್ಮ ಮನೇಲಿ, ಬಸ್ರಿ, ಸಾರಿ ಬಸ್ರಿ, ಮಗು ಅಲ್ಲ ಬಸ್ರಿ, ಬಸ್ರಿ ಭಯಕ್ಕೆ ಬಸ್ರಿ. ನಂಗೆ ಏರ್ ಫ್ರೈಯರ್ ಬೇಕು, ಏರ್ ಫ್ರೈಯರ್ ಬೇಕು, ಏರ್ ಫ್ರೈಯರ್ ಬೇಕು, ಏರ್ ಫ್ರೈಯರ್ ಬೇಕು. ಇವಾಗ ನಾನು ಮನೆಯೆಲ್ಲ ಕಸ ಗುಡಿಸಿ ಒರೆಸ್ತಾ ಇದ್ದೀನಿ ಗೈಸ್. ಯಪ್ಪ, ಎಷ್ಟು ದೊಡ್ಡ ಮನೆ ಗೊತ್ತಾ? ನಾನು ಆ ಬೆಂಗಳೂರು ಮನೆ ಎಲ್ಲ ಒರೆಸಿ ಗುಡಿಸ್ಬೇಕಾರೆ ಒಂದು 15 ನಿಮಿಷದಲ್ಲಿ ಒರೆಸಿ ಗುಡಿಸ್ಬಿಡುವೆ. ಸೊ ಇದಂತೂ ಯಪ್ಪ ಗುಡ್ಸೋಕೆ ಒಂದು 20 ನಿಮಿಷ ತಗೊಂಡಿದ್ದೀನಿ. ಇವಾಗ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ನಿಶಾ ವಾರ್ಡ್ರೋಬ್ ಎಲ್ಲ ಒರೆಸ್ಕೊಳ್ತಾಳೆ, ವಾರ್ಡ್ರೋಬ್ಗಳು ಮತ್ತು ಕಿಟಕಿ ಬಾಗಿಲು ಮತ್ತು ಕಿಚನ್ ವಾರ್ಡ್ರೋಬ್ಸ್ ಅದೆಲ್ಲ ಒರೆಸ್ಕೊಂತೇಳಿ ಅಷ್ಟೇ. ಇದನ್ನ ನಮ್ಮಮ್ಮ ಒರೆಸಿ ಗುಡಿಸೋ ಅಷ್ಟರಲ್ಲಿ ಅಷ್ಟೇ, ಅವ್ರ ಕೈಲಿ ಆಗಲ್ಲ, ಯಾರನ್ನಾದರೂ ಮೇಯ್ಟ್ನೇ ಇಡಬೇಕು.
ಮಿಷನ್ ತಗೋ.
ಏನ ನಿಶಾ?
ಮಿಷನ್ ಮಿಷನ್ ಕ್ಲೀನ್ ಮಾಡ್ದಲ್ಲ
ನಿಶಾನಾ?
ಮೇಡೆಲ್ಲ. ಅವಳೆಲ್ಲಿ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ನೀನು?
ನೀನು ಬಾ. ಯಾವ್ದ್ರಲ್ಲಿ ಒರೆಸ್ಬೇಕು? ಹೊಸದ್ರಲ್ಲ, ಹೊಸ ಬಟ್ಟೆ.
ಅದೆಲ್ಲ ಪ್ಯಾಕೆಟ್ ಅಂತ ತಗೊಂಡೈತೆ ನೋಡು, ಪ್ಯಾಕೆಟ್.
ಇದು.
ಹಾಂ, ಅದು ಕ್ಲೀನ್ ಮಾಡೋದೇ ಒಂದು ಪ್ಯಾಕೆಟ್ ತಗೊಂಡೈತೆ.
ಯಾವ್ದಾದ್ರು ರೂಮ್ ಕ್ಲೀನ್ ಆಗುತ್ತೆ ನಿಶಾ? ಆ ರೂಮ್ ಕಿಟಕಿ ಬಾಗಿಲು ಮತ್ತೆ ವಾರ್ಡ್ರೋಬ್.
ಪಾಪ ಬೆಳಗ್ಗೆ ಎದ್ದು ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ ಮುದುಗೌಡ ಅವರು and Nisha. Thank you for support.
ಏ ಇರ್ಲಿ ಬಿಡೋಣ.
Lift ಇದ್ರು.
ಲಿಫ್ಟ್ ಆಫ್ ಮಾಡಿದ್ದಾರೆ ಚಿನ್ನು, ನೋಡು ಚಿನ್ನು ಅಲ್ಲಿ.
ಹೌದಾ? ಯಾಕೆ ಕರೆಂಟ್ ಹೋಯ್ತು, ಸಾರಿ.
ಹಾ, ಕರೆಂಟ್ ಹೋಗಿದ್ದ.
ಬನ್ನಿ ಬನ್ನಿ, ಫಾರ್ the first time ನಮ್ಮ ಮನೆಗೆ ಬರ್ತಾಯಿದ್ದಾರೆ
ನಾನೇ ಫಸ್ಟ್ ಟೈಮ್ ಅನ್ಕೋತಾ ಇರೋ ತಾನೆ ರಿಲೇಟಿವ್ ಮನೆಗೆ ಬಂದಿರೋದು.
ನೋಡಿ. ಇದು ಕ್ರಿಸ್ತ ಶಕ
ಹಳೆ ಮನೆ.
ಕ್ರಿಸ್ತ ಶಕ 1997ರಿಂದ ಪ್ರಾರಂಭ ಆಗಿರುವಂತ ಇದು ಕಲೆಕ್ಷನ್ಸ್.
ಹೊಸವಿದ್ದಂಗವೆ, ಬಟ್ ಒಂದು ದಿನಕ್ಕೂ ಯೂಸ್ ಮಾಡಿಲ್ಲ. ಚೀಲನೇ ಹಿಂಗೆ ಹರಿದ್ರೆ ಹಿಂಗೆ ಹೋಯ್ತೈತೆ, ಆ ಮಟ್ಟಕ್ಕೆ ಸ್ಟೋರಾಗಿ ನಿಂತಿತ್ತು.
ಹಂಗಿಟ್ಟಿದೆ. ಇದು ಮೆಮೊರಿ.
ಅಲ್ಲಿ ನಮ್ಮ ಮನೇಲಿ ಇವಾಗ ಜಾಸ್ತಿ ನಾವು ಬಟ್ಟೆ ಗಿಟ್ಟೆ ಏನೋ ತಂದಿಲ್ಲ, ಬರೀ ಪಾತ್ರೆನೇ ಜಾಸ್ತಿ.
ಆ್ಯಂಡ್
ಮತ್ತೆ
ಎಲ್ಲ ಹೊಸ ಪಾತ್ರೆಗಳು, ಯೂಸೇಜೇ ಆಗಿಲ್ಲ ತಾಮ್ರದವು.
ಅದು ಅಂಡೆ ಎಲ್ಲ ಇವಾಗ ಎಷ್ಟಿರುತ್ತೆ ಗೊತ್ತಾ? 10,000 ರೂಪಾಯಿ ಇರುತ್ತೆ.
ಹೌದಾ?
ಅದು ಕಂಚಿಂದು
ಹಾ, ಕಂಚಿಂದು.
ಚೆನ್ನಾಗಿದೆ.
ಸುಮಾರು ಅದ್ರದ್ದು ಬಿಂದಿಗೆಗಳು.
ನನ್ನ ಬಟ್ಟೆ ಎಲ್ಲ ಮೂಟೆಲಿ ತುಂಬ್ಕೊಂಬಂದ್ಬಿಟ್ಟಿದ್ದೀವಿ. ಕೆಲವೊಂದು ಐಟಮ್ಸ್ ಎಲ್ಲ ಅಲ್ಲಿ ಹೊರಗಡೆ ಇದೆ. ಆ್ಯಂಡ್ ಇಷ್ಟಿದೆ. ನನ್ನ ನಂದಿ ಸುಸ್ತಾಗೋದ
ಏನ್ ಗೊತ್ತಾ ಇದು?
ಇದು
ಪಾಪ ನಿಶಾ ಸುಸ್ತಾಗೋದೆ.
ಏನು
ಕರ್ಜದ ಕೈಲಿ ಬೇರೆ ಕಚ್ಚಿಸ್ಕೊಂಡವ್ರೆ.
ಅದು ದುಂಬಿಂಗ್ ಗುಡ್ಸಕ್ ಹೋದ್ನಾ?
ನಾವು ಹೋಗಿ ಬರೋಷ್ಟರೆಲ್ಲ ಕ್ಲೀನಿಂಗ್ ಪಾಪ. Thank you Nisha. ಅಪ್ಪ, ಇದನ್ನು ಆ್ಯಂಟಿಕ್ ಪೀಸ್ ಎಲ್ಲರೂ ಇಡ್ಬೋದು.
ಇದು ಮೆಮೊರಿ ಪಡ್ಡು ಆಂಟಿಕ್. ಇದೊಂದು ಆರೆಂಜ್ ಒಂದು.
ಆ ಮೊಟ್ಟೆ 12 ಮೊಟ್ಟೆ ಹಿಡ್ಕೊಂಡು ಹಳೆ ಮನೇಲಿದ್ದಾಗ ನಾವು ಫಸ್ಟು ಗೈಸ್ ಬಾಡಿಗೆ ಮನೇಲಿದ್ದೋ, ಆಗ ಇದು ಮಾಡಿದ್ದೆ.
ಆಮೇಲೆ ಅದೊಂದು ಚಿಕ್ಕ ಬಿಂದಿಗೆ ಐತಲ್ಲ, ಜಲ ಜಲ ಅಂತಿತ್ತಲ್ಲ ಎಲ್ಲ, ಅದು
ಗೈಸ್ ನೋಡಿ, ಲಿಫ್ಟ್ ಒಳಗಡೆ ಗಾರ್ಡನ್ ಬೆಳೆಸಿದ್ದೀವಿ. ಇಷ್ಟು ಪಾಟ್ಸು ಮೈಸೂರಿಂದ ಬಂದಿದೆ, ಮುದೂರು ಮನೆಯಿಂದ. ಅಲ್ಲಿ ಇಡೋಕ್ಕೆಲ್ಲ ಜಾಗ ಇಲ್ಲ ಜಾಸ್ತಿ, ಅದಕ್ಕೆ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದೀವಿ. ಸುಸ್ತಾಗ್ಬಿಟ್ಟಿದ್ದೀವಿ ಗೈಸ್ ಬೆಳಗ್ಗೆಯಿಂದ. ಅಯ್ಯೋ ಅಪ್ಪ. ಬನ್ನಿ ಹೋಗೋಣ. ಎರಡು ಬೆಡ್ ಇದೆ, ಇವೆರಡು ಬೆಡ್ ಇಡಬೇಕು. ಯೋಗ ನೋಡಿ ಗೈಸ್, ಯೋಗನ ಆಗಲೇ ಉಂಡ್ಬಿಟ್ಟು ಹೆಂಗೆ ನಿದ್ದೆಗೆ ಜಾರಿದಾರೋ. ಮಾವ, ಮಾವಾಜಿ, ಏನು ಆಗ್ಲೇ ನಿದ್ದೆ ಹೊಸ ಮನೇಲಿ? ನಿಂದೆ ಯೋಗ ಕಣಯ್ಯ. ಗೊತ್ತು ಏನವ ಸಮಾಚಾರ?
ನಿಮ್ದು ಕಣ, ನೀವು ಮನೆ ಮಾಡಿರೋದು ಮನೆ.
ಏನಿಲ್ಲ.
ಸ್ಕೂಲ್ ಇಲ್ವ ಇವತ್ತು? ರಜಾ?
ಇವತ್ತು ಭಾನುವಾರ.
ಇವತ್ತು ಭಾನುವಾರ, ಅದಕ್ಕೆ ರಜಾ. ತಿಂದ ಊಟ ಹೊಟ್ಟೆ ತುಂಬ? ಶ್ರೀನಿ ಕರ್ಕೊ ಬರ್ಬೇಕಿತ್ತು.
ನಾನು ಬೈರಕ್ನಳ್ಳಿಗೆ ಹೋಗೋಣ.
ಮೈನಸ್ನಳ್ಳಿಗೆ ಹೋಗೋಣ.
ಬೈನಕ್ನಳ್ಳಿ ಅಲ್ಲ, ಬೈರಕ್ನಳ್ಳಿ.
ಆಯಿತು. ಓಕೆ ಗೈಸ್, ಇದಾಗಿತ್ತು ಮನೆ ಖಾಲಿ ಮಾಡಿರೋ ವ್ಲಾಗು. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ like, share, comment. Madan Gowda YouTube channel, Madhugowda YouTube channel ಹಾಗೂ ನಿಖಿಲ್ ನಿಶಾ ವ್ಲಾಗ್ಸ್ ಈ ಥರ ಸಪೋರ್ಟ್ ಮಾಡ್ತಾಯಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಜಾಸ್ತಿ ಮಾಡಿ. Love you all, take care, bye, see.